ವೀಕ್ಷಕರೇ, ಬೋರ್ವೆಲ್ಗೆ ನೀರು ಎಲ್ಲಿಂದ ಬರುತ್ತೆ ಗೊತ್ತಾ? ಕೆಲವೆಡೆ ಸಾವಿರ ಅಡಿ ಬೋರ್ ಕೊರೆಸಿದರೂ ಕೂಡ ನೀರು ಬರೋದಿಲ್ಲ. ಆದರೆ ಕೆಲವು ಕಡೆ ಮೂವತ್ತು ನಲವತ್ತು ಅಡಿಗೆ ನೀರು ಸಿಗುತ್ತೆ. ಇದು ಹೇಗೆ ಸಾಧ್ಯ? ಅಂತರ್ಜಲದ ನೀರನ್ನ ಪತ್ತೆ ಹಚ್ಚುವುದು ಹೇಗೆ ಮತ್ತು ಭೂಮಿಯ ಒಳಗೆ ನೀರು ಎಲ್ಲಿ ಸಂಗ್ರಹವಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ನಮ್ಮೆಲ್ಲರಿಗೂ ವಾಟರ್ ಸೈಕಲ್ ನ ಬಗ್ಗೆ ಗೊತ್ತೇ ಇದೆ. ಅಂದ್ರೆ ಸಮುದ್ರಗಳಿಂದ ಆವಿಯಾದ ನೀರು ಮೋಡಗಳಾಗಿ ಬದಲಾಗಿ ಮತ್ತೆ ಅದೇ ಮಳೆ ರೂಪದಲ್ಲಿ ಬೀಳುತ್ತೆ. ಈ ನೀರು ಕೆರೆ ಮತ್ತು ನದಿಗಳನ್ನ ಸೇರಿ ಆ ನೀರು ಸಮುದ್ರವನ್ನ ಸೇರುತ್ತೆ. ಈ ಕ್ರಮದಲ್ಲಿ ಸ್ವಲ್ಪ ನೀರನ್ನ ಮರಗಳು ಸೆಳೆಯುತ್ತೆ, ಇನ್ನು ಸ್ವಲ್ಪ ನೀರು ಆವಿಯಾಗಿ ವಾತಾವರಣವನ್ನ ಸೇರುತ್ತೆ, ಇನ್ನು ಉಳಿದ ನೀರು ಭೂಮಿ ಕೆಳಗೆ ಹೋಗುತ್ತೆ. ಇದನ್ನೇ ನಾವು ಗ್ರೌಂಡ್ ವಾಟರ್ ಅಥವಾ ಅಂತರ್ಜಲ ಅಂತ ಕರಿತೀವಿ. ಈ ನೀರು ಭೂಮಿಯ ಮೇಲ್ಭಾಗದಿಂದ ಚಿಕ್ಕ ಚಿಕ್ಕ ರಂಧ್ರಗಳಿಂದ ಕೆಲವು ಅಡಿಗಳ ಕೆಳಗೆ ಹೋಗಿ ಆಕ್ವಿಫೈರ್ ಒಳಗೆ ಸೇರುತ್ತೆ. ಆಕ್ವಿಫೈರ್ ಅಂದ್ರೆ ಭೂಮಿಯೊಳಗೆ ಕಲ್ಲು ಬಂಡೆಗಳ ಮಧ್ಯೆ ಇರುವ ಖಾಲಿ ಜಾಗವನ್ನೇ ಆಕ್ವಿಫೈರ್ ಅಂತ ಕರೀತಾರೆ. ಈ ಆಕ್ವಿಫೈರ್ ಲೈಮ್ ಸ್ಟೋನ್ ಮತ್ತು ಸ್ಯಾಂಡ್ ಸ್ಟೋನ್ ಅಂತ ಕಲ್ಲುಗಳಿಂದ ಸಹಜ ಸಿದ್ಧವಾಗಿ ಸೃಷ್ಟಿಯಾಗಿರುತ್ತೆ. ಇದನ್ನ ಇನ್ನೂ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಇದು ಗ್ರೌಂಡ್ ವಾಟರ್ ಕ್ಯಾನಲ್ಸ್. ನೆಲದ ಮೇಲೆ ಇರುವ ಚಿಕ್ಕ ಚಿಕ್ಕ ರಂಧ್ರಗಳಿಂದ ಆಕ್ವಿಫೈರ್ ಒಳಗೆ ಹೋಗುತ್ತೆ. ಈ ಆಕ್ವಿಫೈರ್ ಕೆಲವು ಪ್ರದೇಶಗಳಲ್ಲಿ ನೆಲಕ್ಕೆ ಸ್ವಲ್ಪ ಅಡಿಗಳ ಕೆಳಗೆ ಇರುತ್ತೆ, ಇನ್ನು ಕೆಲವು ಪ್ರದೇಶಗಳಲ್ಲಿ ತುಂಬಾ ಆಳದಲ್ಲಿ ಇರುತ್ತೆ. ಅಂದ್ರೆ ಕೆಲವು ಮೀಟರ್ಸ್ ಗಳ ಒಳಗೆ ಇರುತ್ತೆ. ಇವು ಒಂದು ಪ್ರದೇಶದಲ್ಲಿ ಒಂದೊಂದು ರೀತಿಯಾಗಿರುತ್ತೆ. ಈ ರೀತಿ ಆಕ್ವಿಫೈರ್ ಲೈನ್ಸ್ ತುಂಬಾ ದೂರದವರೆಗೆ ಕನೆಕ್ಟ್ ಆಗಿರುತ್ತೆ. ಕೆಲವು ಪ್ರದೇಶಗಳಲ್ಲಿ ಕೆಲವು ಮೀಟರ್ಸ್ ಗಳವರೆಗೆ ಇದ್ದರೆ ಇನ್ನು ಕೆಲವು ಪ್ರದೇಶಗಳಲ್ಲಿ ನೂರಾರು ಕಿಲೋಮೀಟರ್ ಗಳವರೆಗೂ ವಿಸ್ತರಿಸುತ್ತೆ. ಇದರ ಅರ್ಥ ಭೂಮಿಯ ಒಳಗೆ ಪೈಪ್ ಲೈನ್ ನ ತರ ನೂರಾರು ಕಿಲೋಮೀಟರ್ ಗಳವರೆಗೆ ಕನೆಕ್ಟ್ ಆಗಿರೋದು ಅಂತ ಅಲ್ಲ, ಭೂಮಿಯ ಒಳಗೆ ಕಲ್ಲು ಬಂಡೆಗಳ ಮಧ್ಯೆ ಇರುವ ಗ್ಯಾಪ್ ಅಂತ ಅರ್ಥ. ಈ ಆಕ್ವಿಫೈರ್ ವಾಟರ್ ಸ್ಪೇಸ್ ಅನ್ನೋದು ಆ ಪ್ರದೇಶದಲ್ಲಿರುವ ಕಲ್ಲುಗಳ ಮೇಲೆ ಆಧಾರವಾಗಿರುತ್ತೆ. ಉದಾಹರಣೆಗೆ ಗ್ರೇವ್ ಸೀಡ್ ಕಲ್ಲುಗಳಲ್ಲಿ ವಾಟರ್ ಸ್ಪೇಸ್ ಪೈಪ್ ಲೈನ್ ನ ರೀತಿ ಇರುತ್ತೆ. ಗ್ರೇವ್ ರಾಕ್ಸ್ ನಲ್ಲಿ ವಿಚಿತ್ರ ವಿಚಿತ್ರವಾಗಿ ಸ್ಟೋರ್ ಆಗಿರುತ್ತೆ. ಆಕ್ವಿಫೈರ್ ಒಳಗೆ ನೀರು ಸೇರಿದ ನಂತರ ಅಲ್ಲಿ ಯಾವ ಸ್ಪೇಸ್ ಆಳವಾಗಿ ಇರುತ್ತೋ ಭೂಮಿಯ ಗುರುತ್ವಾಕರ್ಷಣ ಶಕ್ತಿಯ ಕಾರಣದಿಂದ ಮೊದಲು ನೀರು ಅಲ್ಲಿಗೆ ಸೇರಿಕೊಳ್ಳುತ್ತೆ. ನೆಲಕ್ಕೆ ಹತ್ತಿರದಲ್ಲಿರುವ ಆಕ್ವಿಫೈರ್ ಅನ್ನು ಅಸ್ಥಿರವಾದ ಆಕ್ವಿಫೈರ್ ಅಂತ ಕರೀತಾರೆ. ಅದೇ ರೀತಿ ನೆಲಕ್ಕೆ ತುಂಬಾ ಆಳದಲ್ಲಿರುವ ಆಕ್ವಿಫೈರ್ ಅನ್ನು ಸ್ಥಿರವಾದ ಆಕ್ವಿಫೈರ್ ಅಂತ ಕರೀತಾರೆ. ಈ ರೀತಿ ಏಕೆ ಕರೀತಾರೆ ಅಂದ್ರೆ ಅಸ್ಥಿರವಾದ ಆಕ್ವಿಫೈರ್ ಅನ್ನ ಹೆಚ್ಚಾಗಿ ಡ್ರಿಲ್ ಮಾಡಿ ತೆಗಿತಾರೆ. ಅದೇ ರೀತಿ ಆ ನೀರು ನದಿಗಳನ್ನ ಸೇರುತ್ತೆ ಮತ್ತು ಮರಗಿಡಗಳು ಕೂಡ ಸೆಳೆಯುತ್ತೆ. ಅದೇ ರೀತಿ ವಾತಾವರಣದಲ್ಲಿ ಬರುವ ಬದಲಾವಣೆಗಳಿಂದ ಅವು ಬೇಗ ಡ್ರೈ ಆಗಿ ಹೋಗುತ್ತೆ. ಈ ರೀತಿ ಇವುಗಳಲ್ಲಿ ಕೆಲವು ತಿಂಗಳುಗಳವರೆಗೂ ಮಾತ್ರ ನೀರು ಶೇಖರಣೆಯಾಗಿ ಇರುತ್ತೆ. ಸ್ಥಿರವಾದ ಆಕ್ವಿಫೈರ್ ತುಂಬಾ ಆಳದಲ್ಲಿ ಇರುತ್ತೆ. ಇವುಗಳಲ್ಲಿ ವರ್ಷಗಳಿಂದ ಹಿಡಿದು ನೂರಾರು ವರ್ಷಗಳವರೆಗೂ ನೀರು ಶೇಖರಣೆಯಾಗಿ ಇರುತ್ತೆ. ಅಂತರ್ಜಲಕ್ಕೆ ನೀರು ಕೇವಲ ಮಳೆಯಿಂದ ಮಾತ್ರ ಸೇರೋದಿಲ್ಲ, ನದಿಗಳಿಂದ, ಕೆರೆಗಳಿಂದ, ಮಂಜುಗಡ್ಡೆಗಳು ಕರಗುವುದರಿಂದ ಕೂಡ ನೀರು ಸೇರುತ್ತೆ. ಈ ರೀತಿ ಗ್ರೌಂಡ್ ವಾಟರ್ ಅನ್ನ ಡ್ರಿಲ್ ಮಾಡಿ ನೀರನ್ನ ನೆಲದ ಮೇಲೆ ತೆಗೆದುಕೊಂಡು ಬರಬಹುದು. ಹೆಚ್ಚಾಗಿ ಪ್ಲಾಸ್ಟಿಕ್ ಅನ್ನ ಎಸೆಯುವುದರಿಂದ, ಸೇಫ್ಟಿ ಟ್ಯಾಂಕ್ಸ್ ಗಳಿಂದ, ಅಂಡರ್ ಗ್ರೌಂಡ್ ಗ್ಯಾಸ್ ಲೀಕೇಜ್ ನಿಂದ ಗ್ರೌಂಡ್ ವಾಟರ್ ಕಲುಷಿತವಾಗುತ್ತಿದೆ. ಒಂದು ಬಾರಿ ಆ ನೀರು ಕಲುಷಿತವಾದರೆ ಮತ್ತೆ ಆ ನೀರನ್ನ ಕುಡಿಯಲು ಎಂದಿಗೂ ಸಾಧ್ಯವಿಲ್ಲ. ಈ ರೀತಿ ಗ್ರೌಂಡ್ ವಾಟರ್ ಅನ್ನ ಪತ್ತೆ ಹಚ್ಚಲು ಒಂದು ಯಂತ್ರ ಇದೆ. ಅದು ಮೈಕ್ರೋವೇವ್ ಫ್ರೀಕ್ವೆನ್ಸಿಯನ್ನ ಭೂಮಿಯ ಒಳಗೆ ಕಳುಹಿಸಿ ಅಂಡರ್ ಗ್ರೌಂಡ್ ನಲ್ಲಿ ಏನು ಇದೆ ಅಂತ ಸರ್ವೆ ಮಾಡುತ್ತೆ. ಇದು ಕೇವಲ ನೀರನ್ನ ಮಾತ್ರವಲ್ಲ, ಮೆಟಲ್ಸ್, ರಾಕ್ಸ್, ಎಲ್ಲ ರೀತಿಯಾದಂತಹ ಕೆಮಿಕಲ್ಸ್ ಅನ್ನ ಕೂಡ ಸರ್ವೆ ಮಾಡುತ್ತೆ. ಆದ್ರೆ ಇದರಲ್ಲಿ ಕೆಲವೊಂದು ಬಾರಿ ನೂರಕ್ಕೆ ನೂರು ನೀರು ಸಿಗುತ್ತೆ ಅಂತ ಹೇಳಲು ಸಾಧ್ಯವಿಲ್ಲ. ಅಂತಹದ್ರಲ್ಲಿ ನಮ್ಮ ಕಡೆ ತೆಂಗಿನಕಾಯಿ, ನಿಂಬೆಹಣ್ಣು, ವೈ ಆಕಾರದ ಕಡ್ಡಿಯನ್ನ ಹಿಡಿದು ಭೂಮಿಯೊಳಗೆ ನೀರು ಇದೆ ಅನ್ನೋದ್ರ ಬಗ್ಗೆ ಪತ್ತೆ ಹಚ್ತಾರೆ. ಸೈಂಟಿಫಿಕ್ ಆಗಿ ಹೀಗೆ ನೀರು ಸಿಗುತ್ತೆ ಅನ್ನೋದು ಪ್ರೂವ್ ಆಗಿಲ್ಲ. ಹಾಗಂತ ನಾನು ಇದನ್ನ ಖಂಡಿಸೋದಿಲ್ಲ, ಇದು ಅವರವರ ನಂಬಿಕೆಗೆ ಬಿಟ್ಟಿದ್ದು. ವಿಡಿಯೋ ಇನ್ಫಾರ್ಮೇಟಿವ್ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ.